ಹಾಯ್ ಎಲ್ಲರಿಗೂ ನಮಸ್ಕಾರ. sowhari vlogs ಕನ್ನಡಗೆ ಎಲ್ಲರಿಗೂ ಸ್ವಾಗತ. ನಾನಿಲ್ಲಿ ನಿಮಗೆ ಚಿಕನ್ ತಂದೂರಿ ವಿತೌಟ್ ಆಯಿಲ್ ಹೇಗೆ ಮಾಡೋದು ಅಂತ ನಾನು ಈ ವಿಡಿಯೋದಲ್ಲಿ ತೋರಿಸ್ಕೊಡ್ತಾ ಇದ್ದೀನಿ. ಹಾಗೆ ಮನೆಯಲ್ಲೇ ಹೇಗೆ ಮಯೋನೀಸ್ ಮಾಡಬೇಕು ಹೆಲ್ದಿಯಾಗಿ, ಹೊರಗಡೆಯಿಂದ ತಂದು ತಿನ್ನೋದಕ್ಕಿಂತ ಅಂತ ಹೇಳಿ ಅದನ್ನು ಕೂಡ ಆಯಿಲ್ ಒಂದೇ ಸ್ಪೂನ್ ಆಯಿಲಲ್ಲಿ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ, ನೋಡೋಣ ಬನ್ನಿ. ಈಗ ನಾನು ಒಂದು ಬೌಲ್ಗೆ ಗಟ್ಟಿ ಮೊಸರನ್ನ ತೊಗೊಂಡಿದ್ದೀನಿ. ಈಗ ನಾರ್ಮಲ್ ನೀವು ಪ್ಯಾಕೆಟ್ ಮೊಸರು ತೊಗೋತೀರಾ ಅಂದರೆ ಅದನ್ನು ಸ್ಟ್ರೈನರಲ್ಲಿ ಒಂದು ಎರಡು ನಿಮಿಷ ಬಿಡಿ, ನೀರೆಲ್ಲ ಸಪ್ರೇಟ್ ಆಗಿರುತ್ತೆ. ಒಂದು ಮುಕ್ಕಾಲಷ್ಟು ಮೊಸರು, ಅದಕ್ಕೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಸ್ವಲ್ಪ ಸಾಲ್ಟು, ಅದಕ್ಕೆ ಅರಿಶಿನ, ನಿಮಗೆ ಖಾರ ಎಷ್ಟು ಬೇಕು ಅಷ್ಟು ಖಾರ ಪೌಡರು, ಮತ್ತು ಧನಿಯಾ ಪೌಡರ್ ಒಂದು ಸ್ಪೂನು, ಮತ್ತು ಅರ್ಧ ಸ್ಪೂನು ಗರಂ ಮಸಾಲ, ಅರ್ಧ ಹೋಳು ನಿಂಬೆಹಣ್ಣನ್ನು ನಾನು ತಗೊಂಡು ಇಲ್ಲಿ ಸ್ಕ್ವೀಸ್ ಮಾಡ್ಕೋತಾ ಇದ್ದೀನಿ. ನಿಮಗೆ ಇಲ್ಲಿ ನಾನು ಒಂದು ಹಾಫ್ ಕೆ ಜಿ ಆಗುವಷ್ಟು ಚಿಕನ್ನ ತಗೊಂಡಿದ್ದೀನಿ. ಇದನ್ನು ಫಸ್ಟು ಮ್ಯಾರಿನೇಟ್ ಮಾಡ್ಕೊಳ್ಳೋಣ. ನಿಮಗೆ ಇದಕ್ಕೆ ತಂದೂರಿ ಪೌಡರ್ ಇದ್ರೂ ಕೂಡ ಚಿಕನ್ ತಂದೂರಿ ಪೌಡರ್ ಮಸಾಲ ಸಿಗುತ್ತೆ, ಅದಿದ್ರೂ ಕೂಡ ಅದು ಒಂದು ಸ್ಪೂನ ಹಾಕ್ಕೊಳ್ಳಿ. ಇಲ್ಲಿ ನಾವು ಲೆಗ್ ಪೀಸ್ನ ತೊಗೊಂಡಿದ್ದೀವಿ. ನಾರ್ಮಲ್ ಇವಾಗ ನೀವು ಚಿಕನ್ ತೊಗೊಂಬರೋದಕ್ಕೆ ಅಂತ ಹೋದಾಗ ಲೆಗ್ ಪೀಸ್ ಸಪ್ರೇಟಾಗಿ ಕಟ್ ಮಾಡಿಕೊಡಿ ಅಂದರೆ ಈ ಥರ ನಿಮಗೆ ಲೆಗ್ ಪೀಸ್ ಕೊಡ್ತಾರೆ. ಇದನ್ನು ಸ್ಲಿಟ್ಸ್ ಮಾಡಿಕೊಂಡು ಎರಡು ಸೈಡನ್ನು ನೀಟಾಗಿ ಅದಕ್ಕೆ ಒಳಗಡೆ ಫಿಲ್ ಮಾಡ್ಕೋಬೇಕು, ಯಾಕೆಂದರೆ ಖಾರ ಎಲ್ಲ ಚೆನ್ನಾಗಿ ಹಿಡೀಲಿ ಅಂತ ಹೇಳಿ. ಇವಾಗ ಎರಡು ನನಗೆ ಲೆಗ್ ಪೀಸ್ ಇದೆ. ನಾರ್ಮಲ್ ಇನ್ನೆಲ್ಲ ಪೀಸಸ್ನು ಕೂಡ ಇದೇ ಥರನೇ ಹಾಕಿ ನೀಟಾಗಿ ಮಿಕ್ಸ್ ಮಾಡಿ ಮ್ಯಾರಿನೇಟ್ ಮಾಡ್ಕೋಬೇಕಾಗತ್ತೆ. ನೀವು ಇದು ಎಷ್ಟು ಚೆನ್ನಾಗಿ ಮ್ಯಾರಿನೇಟ್ ಮಾಡ್ತೀರಾ ಅಷ್ಟು ಚೆನ್ನಾಗೇ ಬರುತ್ತೆ. ನೋಡಿ, ಇವಾಗ ನಾನು ಸ್ವಲ್ಪ ಎಲ್ಲ ಚಿಕನ್ನ ಹಾಕಿದೆ, ಬಟ್ ನನಗೆ ಈ ಬೌಲು ನನಗೆ ಸಾಲಿಲ್ಲ, ಹಾಗಾಗಿ ಬೇರೆ ಬೌಲಿಗೆ ಟ್ರಾನ್ಸ್ಫರ್ ಮಾಡಿಕೊಂಡು ನೀಟಾಗಿ ಮಿಕ್ಸ್ ಮಾಡಿಟ್ಟಿದ್ದೀನಿ. ಅದ್ರ ಮಧ್ಯೆ ಒಂದು ಬೌಲಿಟ್ಟು ಅದಕ್ಕೆ ಮಧ್ಯದಲ್ಲಿ ಚಾರ್ಕೋಲ್ ಇಡಬೇಕು. ಅದು ನಮ್ಮ ಹತ್ರ ಇರೋದಿಲ್ಲ. ನಾನೇನು ಮಾಡಿದ್ದೀನಿ ಅಂತ ಅಂದರೆ ಕಾಯ್ದು ಚಿಪ್ಪೇನು ಬರುತ್ತೆ ಅದನ್ನು ಸ್ವಲ್ಪ ಗ್ಯಾಸಲ್ಲಿ ಹತ್ತಿಸ್ಕೊಂಡು ಅದನ್ನು ಚೆನ್ನಾಗಿ ಈ ಥರ ಫ್ಲೇಮ್ ಬರೋ ಥರ ಅದರ ಮೇಲೆ ಒಂದೇ ಒಂದು ಎರಡು ಡ್ರಾಪಷ್ಟು ನೀವು ತುಪ್ಪನ ಹಾಕ್ಕೊಂಡು ಅದನ್ನು ಲಿಡ್ನ ಕ್ಲೋಸ್ ಮಾಡ್ಕೊಬಿಡಬೇಕು. ಅದು ಏನಾಗುತ್ತೆ ಅಂದರೆ ಆ ಸ್ಮೋಕ್ ಎಫೆಕ್ಟ್ ಏನಿದೆ, ಆ ಸ್ಮೋಕಿಂದ ಚಿಕನ್ದು ಟೇಸ್ಟು ಮತ್ತು ಫ್ಲೇವರು ತುಂಬಾ ಚೆನ್ನಾಗಿರುತ್ತೆ. ತಿನ್ಬೇಕಾದ್ರೂ ಕೂಡ ಅದೊಂಥರ ಫ್ಲೇವರೇ ಇರುತ್ತೆ. ಅದು ಒಂದ್ಸತಿ ಟ್ರೈ ಮಾಡಿ ನೋಡಿ ಇದನ್ನು. ಇನ್ ಕೇಸ್ ನಿಮಗೆ ಇದು ಬೇಡ ಅಂತ ಅನ್ನೋರು ಇಲ್ಲ ಅನ್ನೋರು ನೀವು ಅದನ್ನು ಸ್ಕಿಪ್ ಮಾಡ್ಕೋಬೋದು. ಈಗ ನಾನೊಂದು ಹಾಫ್ ಆನ್ ಅವರ್ ಹಾಗೆ ಮ್ಯಾರಿನೇಟ್ ಮಾಡೋಕೆ ಬಿಟ್ಟಿದ್ದೆ. ಇವಾಗ ನಾನು ಏರ್ ಫ್ರೈಯರಲ್ಲಿ ನಾನು ಈ ಚಿಕನ್ ತಂದೂರಿನ ಮಾಡ್ತಾಯಿದ್ದೀನಿ. ಈಗ ನೋಡಿ, ನಾನು ಕ್ಲೋಸ್ ಮಾಡಿಟ್ಟಿರೋದನ್ನ ಮತ್ತೆ ಇನ್ನೊಂದ್ಸತಿ ನೀಟಾಗಿ ಮಿಕ್ಸ್ ಮಾಡಿಕೊಂಡು ನಾವು ಏರ್ ಫ್ರೈಯರಲ್ಲಿ ಹಾಕೊಳ್ಳೋಣ. ಇದಕ್ಕೆ ನೀವು ವಿತೌಟ್ ಆಯಿಲ್ ಕೂಡ ಯೂಸ್ ಮಾಡ್ಕೋಬೋದು, ನೀವು ಆಯಿಲ್ ಹಾಕೋ ಅವಶ್ಯಕತೆಯೇ ಇಲ್ಲ. ನಮಗೆ ಒಂದು ಸ್ವಲ್ಪನೂ ಆಯಿಲ್ ಹಾಕಲಿಲ್ಲ ಅಂತಂದರೆ ಸ್ವಲ್ಪ ರಬ್ಬರಿ ರಬ್ಬರಿ ಫೀಲ್ ಆಗುತ್ತೆ. ಹಾಗಾಗಿ ನಾನಿಲ್ಲಿ ಒಂದೇ ಒಂದು ಸ್ಪೂನಷ್ಟು ಅಷ್ಟೇ ಆಯಿಲ್ನ ನಾನು ಇದಕ್ಕೆ ಯೂಸ್ ಮಾಡಿದ್ದೀನಿ. ಜಸ್ಟ್ ಅದನ್ನು ಎಲ್ಲ ಸೈಡು ಒಂದು ಸ್ವಲ್ಪ ಸ್ಪ್ರೇ ಮಾಡಿಕೊಂಡು ನಾವು ಏನು ಮ್ಯಾರಿನೇಟ್ ಮಾಡಿದ್ವಿ ಆ ಚಿಕನ್ನ ಅದಕ್ಕೆ ಎಲ್ಲನೂ ನೀಟಾಗಿ ಹಾಕೋಬೇಕಾಗತ್ತೆ. ನಿಮಗೆ ಇದು ತುಂಬಾ ಹಿಡ್ಸುತ್ತೆ. ನಿಮಗೆ ಆಲ್ಮೋಸ್ಟ್ ಟೂ ಟೈಮ್ಸ್ ನೀವು ಮಾಡ್ಕೋಬೋದು. ಹಾಫ್ ಕೆ ಜಿ ಚಿಕನ್ ತೊಗೊಂಡ್ರೆ ಎರಡು ಸತಿ ಮಾಡ್ಕೋಬೋದು.
ಸ್ಪೇಷಿಯಸ್ ಆಗಿ ಕೂಡ ಇದೆ ಆ್ಯಂಡ್ ನೀಟಾಗಿ ಕೂಡ ಕುಕ್ ಆಗುತ್ತೆ. ನಿಮಗೆ ಈಗ ಡೈರೆಕ್ಟಾಗಿ ನಾನು ಇಟ್ಕೋತಾ ಇದ್ದೀನಿ, ಇಲ್ಲ ಅನ್ನೋರು ನಿಮಗೆ ಸಿಲಿಕಾನ್ದು ಸಿಗುತ್ತೆ ನಿಮಗೆ ಏರ್ ಫ್ರೈಯರಲ್ಲಿ, ಇಲ್ಲ ಅಂತಂದರೆ ಓವನಲ್ಲಿ ಇಡೋದಕ್ಕೆ ಸಿಲಿಕಾನ್ದು ಒಂದು ಬೌಲ್ ಥರ ಸಿಗುತ್ತೆ, ಅದನ್ನು ಕೂಡ ಯೂಸ್ ಮಾಡ್ಕೋಬೋದು. ಇಲ್ಲ ಅಂತಂದರೆ ನೀವು ಸ್ಟೀಲ್ ಬೌಲ್ಸ್ ಕೂಡ ನೀವು ಯೂಸ್ ಮಾಡ್ಕೋಬೋದು. ಇವಾಗ ನಾನಿಲ್ಲಿ ಮೆನ್ಯೂನ ಸೆಲೆಕ್ಟ್ ಮಾಡ್ಕೋತಾ ಇದ್ದೀನಿ. ತಂದೂರಿನ ಸೆಲೆಕ್ಟ್ ಮಾಡಿಕೊಂಡ್ರೆ ಇಲ್ಲಿ ಟೂ ಹಂಡ್ರೆಡ್ ಡಿಗ್ರಿ ಸೆಲ್ಸಿಯಸ್ಸಲ್ಲಿ ಒನ್ ಆಲ್ಮೋಸ್ಟ್ ಟೆನ್ ಮಿನಿಟ್ಸು ಇದು ಕುಕ್ ಆಗುತ್ತೆ. ಫಸ್ಟು ನೀವು ಸ್ಟಾರ್ಟಿಂಗ್ ಮಾಡ್ತಿದ್ದೀರಾ ಅಂದರೆ ಒಂದು ಎರಡು ಸತಿ ಚೆಕ್ ಮಾಡ್ಕೊಳ್ಳಿ, ಅದು ಕುಕ್ ಆಗ್ತಾ ಇದೆಯಾ ಇಲ್ಲ ತುಂಬ ಬರ್ನ್ ಆಗ್ತಾ ಇದೆಯಾ ಅಂತ ಗೊತ್ತಾಗೋದಿಲ್ಲ. ಹಾಗಾಗಿ ನಾನು ಫೈವ್ ಮಿನಿಟ್ಸ್ ಬಿಟ್ಟು ಮತ್ತೆ ಅದನ್ನು ಚೆಕ್ ಮಾಡ್ಕೋತಿದ್ದೀನಿ ಇವಾಗ. ಈಗ ಒಂದು ಫೈವ್ ಮಿನಿಟ್ಸ್ ಆದಮೇಲೆ ಮತ್ತೆ ಆಫ್ ಮಾಡಿ ಅದನ್ನು ಒಂದು ಸತಿ ಚೆಕ್ ಮಾಡಿಬಿಟ್ಟು ಮತ್ತೆ ಹಾಕಿ ಮತ್ತೆ ಫ್ರೈ ಮಾಡೋಕೆ ಇಡ್ತಾಯಿದ್ದೀನಿ. ಎರಡು ಸೈಡಿನೂ ಕೂಡ ಫ್ಲಿಪ್ ಮಾಡಿ ನೀವು ಟೆನ್ ಟೆನ್ ಮಿನಿಟ್ಸು ಸಪ್ರೇಟಾಗಿ ಚೆನ್ನಾಗಿ ಬೇಯಿಸಿದರೆ ನೀಟಾಗಿ ಕುಕ್ ಆಗಿರುತ್ತೆ. ನಾವು ಒಂದೇ ಸತಿ ಬೇಯಿಸಿದರೆ ಅಷ್ಟು ಫುಲ್ ಇವಾಗ ನೋಡಿ ಮೇಲ್ಗಡೆ ಎಲ್ಲ ಕುಕ್ ಆಗಿದೆ, ಕೆಳಗಡೆನೂ ಕುಕ್ ಆಗಿದೆ, ಅದು ಎಲ್ಲ ಸೈಡು ಕೂಡ ಕುಕ್ ಆಗುತ್ತೆ. ನಮಗೆ ಮೇಲ್ಗಡೆ ಕೆಳಗಡೆ ಅಂತ ಇರೋದಿಲ್ಲ, ಬಟ್ ಹಾಫ್ ಬಾಯ್ಲ್ ಥರ ಆಗಿರುತ್ತೆ. ನಮಗೆ ನೀಟಾಗಿ ಬಾಯ್ಲ್ ಆಗಬೇಕು ಅಂದರೆ ಇನ್ನೊಂದು ಸತಿ ಟೆನ್ ಮಿನಿಟ್ಸ್ನ ಬಿಟ್ಟರೆ ಟೂ ಹಂಡ್ರೆಡ್ ಡಿಗ್ರಿ ಸೆಲ್ಸಿಯಸ್ಸಲ್ಲೇ ಆರಾಮಾಗಿ ನೀಟಾಗಿ ನಾವು ಹೇಗೆ ನಾವು ಪ್ಯಾನ್ ಫ್ರೈ ಮಾಡಿದ್ವಿ ಇಲ್ಲ ಡೀಪ್ ಫ್ರೈ ಮಾಡಿರ್ತೀವಲ್ಲ ಅದೇ ಥರ ಕುಕ್ ಆಗಿರುತ್ತೆ. ಇವಾಗ ನಮಗೆ ಆಲ್ಮೋಸ್ಟ್ ಇವಾಗ ಪ್ಯಾನ್ ಫ್ರೈ ಮಾಡಿದ್ರೂ ಕೂಡ ಆಲ್ಮೋಸ್ಟ್ ನಾವು ಪ್ಯಾನ್ ಕಂಪ್ಲೀಟ್ ಕೆಳಗಡೆ ಆಯಿಲ್ ಹಾಕಿ ಮಾಡ್ತೀವಿ. ಮಿನಿಮಮ್ ಅಂದರೂ ನಮಗೆ ಅಲ್ಲಿ ಒಂದು ಫೈವ್ ಟು ಸಿಕ್ಸ್ ಸ್ಪೂನ್ಸ್ ಅಂದರೂ ಆಯಿಲ್ ಹಾಕಿ ಹಾಕ್ತೀವಿ. ಇಲ್ಲಿ ನಾನು ಜಸ್ಟ್ ಹಾಕಿರೋದು ಜಸ್ಟ್ ಸ್ಪ್ರೇ ಮಾಡಿದ್ದೀನಿ, ಆಲ್ಮೋಸ್ಟ್ ಒಂದು ಸ್ಪೂನಷ್ಟು ಆಯಿಲ್ನ ಸ್ಪ್ರೇ ಮಾಡ್ಕೊಂಡಿದ್ದೀನಿ. ನಿಮಗೆ ಬೇಕು ಅಂದರೆ ಈ ಟೈಮಲ್ಲೂ ಕೂಡ ಇನ್ನೊಂದು ಸತಿ ಮೇಲ್ಗಡೆ ಹಾಗೆ ಒಂದು ಸ್ಪೂನಷ್ಟು ಸ್ಪ್ರೇ ಮಾಡ್ಕೋಬೋದು ನೆಸೆಸರಿ ಇದ್ದರೆ. ಇಲ್ಲ ತುಂಬ ಡಯಟ್ ಕಾನ್ಷಿಯಸ್ ಇರೋರು ಅದನ್ನು ಅವಶ್ಯಕತೆ ಇಲ್ಲ. ಇವಾಗ ನೋಡಿ ಎಷ್ಟು ಚೆನ್ನಾಗಿ ಕುಕ್ ಆಗಿದೆ ಅಂತ ಹೇಳಿ. ನಾನು ಒಂದೇ ಒಂದು ಸ್ಪೂನ್ ಆಯಿಲ್ ಹಾಕಿರೋದು, ಬಟ್ ಎಷ್ಟು ಚೆನ್ನಾಗಿ ಕುಕ್ ಆಗಿದೆ ಆ್ಯಂಡ್ ಹೆಲ್ದಿ ಕೂಡ. ಈ ಥರ ಕೂಡ ಮಾಡ್ಕೋಬೋದು, ಇಲ್ಲ ನೀವು ನಾರ್ಮಲಾಗಿ ಪ್ಯಾನಲ್ಲಿ ಕೂಡ ಹಾಗೆ ಪ್ಯಾನ್ ಫ್ರೈನ ಮಾಡ್ಕೋಬೋದು. ಆ್ಯಂಡ್ ನಾನು ಒಂದು ಸ್ಪೂನ್ ಆಯಿಲ್ ಹಾಕಿರೋದನ್ನು ಕೂಡ ಅದು ಕೆಳಗಡೆ ಹೋಗಿ ಸೆಟಲ್ ಆಗಿಬಿಟ್ಟಿತ್ತು. ಆಯಿಲ್ನ ಜಾಸ್ತಿ ಇದು ಹಿಡ್ಕೊಳ್ಳೋದಿಲ್ಲ. ಇವಾಗ ರೆಡಿಯಾಗಿದೆ. ಇದ್ರ ಜೊತೆಗೆ ಹೇಗೆ ಮಯೋನೀಸ್ ಮಾಡ್ಕೊಳ್ಳೋದು ಅಂತ ಕೂಡ ತೋರಿಸ್ತೀನಿ. ಇವಾಗ ನಾನು ಎರಡು ಬಾಯ್ಲ್ಡ್ ಎಗ್ನ ತೊಗೊಂಡಿದ್ದೀನಿ, ಕಂಪ್ಲೀಟ್ ಫುಲ್ ಬಾಯ್ಲ್ಡ್ ಎಗ್ಗು. ಅದಕ್ಕೆ ಒಂದು ಮೂರರಿಂದ ನಾಲ್ಕು ಬೆಳ್ಳುಳ್ಳಿನ ತೊಗೊಂಡಿದ್ದೀನಿ, ಅದಕ್ಕೆ ಒಂದು ಐದರಿಂದ ಆರು ಮೆಣಸನ್ನ ಕೂಡ ಹಾಕ್ಕೊಂಡು ಸ್ವಲ್ಪ ರುಚಿಗೆ ಎಷ್ಟು ಬೇಕು ಅಷ್ಟು ಸಾಲ್ಟನ್ನು ಹಾಕ್ಕೊಂಡು, ಇಲ್ಲಿ ನಾನು ಶುಗರ ಯೂಸ್ ಮಾಡ್ಕೊಳ್ಳಿ ನೀವು ಬೇಕಿದ್ದರೆ. ನಾನಿಲ್ಲಿ ಪಾಮ್ ಶುಗರ್ ಹಾಕೋತಾ ಇದ್ದೀನಿ, ನಾನು ಶುಗರ್ ಯೂಸ್ ಮಾಡಲ್ಲ. ಹಾಗಾಗಿ ಅದ್ರ ಜೊತೆಗೆ ಒಂದೇ ಒಂದು ಸ್ಪೂನು ಅಲ್ಲ, ಅದು ಟೀ ಸ್ಪೂನ್ ಆಗುವಷ್ಟು ಆಯಿಲ್ನ ಹಾಕ್ಕೊಂಡು ಈಗ ಗ್ರೈಂಡ್ ಮಾಡ್ಕೊಂಡು ಬಂದಿದ್ದೀನಿ. ನೋಡಿ ಗ್ರೈಂಡ್ ಆಗಿದೆ, ಎಷ್ಟು ತಿಕ್ಕಾಗಿ ಬಂದಿದೆ. ಇವಾಗ ಇನ್ ಕೇಸ್ ನಿಮ್ಗೆ ಇಷ್ಟು ತಿಕ್ ಬೇಡ ಅಂತ ಹೇಳಿದ್ರೆ ಒಂದು ಸ್ಪೂನ್ ಮತ್ತೆ ನೀರನ್ನ ಹಾಕ್ಕೊಂಡು ಗ್ರೈಂಡ್ ಮಾಡಿಕೊಂಡ್ರೆ ಆಯಿತು. ಟೇಸ್ಟಿಯಾಗಿರೋ ಮಯೋನೀಸ್ ರೆಡಿ ಆಗುತ್ತೆ. ಇದನ್ನು ಚಿಕನ್ ತಂದೂರಿಗೆ ಹಾಕ್ಕೊಂಡು ತಿಂತಾ ಇದ್ರಂತೂ ತುಂಬ ಟೇಸ್ಟಾಗಿರುತ್ತೆ. ಮನೇಲಿ ಒಂದ್ಸತಿ ಟ್ರೈ ಮಾಡಿ, ಮಯೋನೀಸ್ ಹೊರಗಡೆಯಿಂದ ತರೋದಕ್ಕಿಂತ ಈ ಥರ ಟ್ರೈ ಮಾಡಿ, ಹೆಲ್ದಿಯಾಗೂ ಇರುತ್ತೆ, ಮಕ್ಳಿಗೂ ಕೂಡ ಕೊಡ್ಬೋದು ಅಂತ ಹೇಳ್ತಾ ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you for watching. ಇನ್ನು ನನ್ನ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಸಬ್ಸ್ಕ್ರೈಬ್ ಮಾಡಿ, ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ.